ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡೋದನ್ನು ದಯಮಾಡಿ ಮರಿಬೇಡಿ. ವೀಕ್ಷಕರೇ, ಮೊದಲಿಗೆ ಉಚಿತ ಜಾತಕಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಉಚಿತ ಜಾತಕ ತುಂಬಾ ಜನಕ್ಕೆ ಕಳಿಸ್ಕೊಟ್ಟಿದ್ದೀವಿ, ಇನ್ನು ಯಾರಿಗೆ ಬಂದಿಲ್ಲ ದಯಮಾಡಿ ಬೇಜಾರು ಮಾಡ್ಕೊಂಬೇಡಿ. ಯಾಕೆ ಅಂತಂದ್ರೆ ನಾವು ನಿಮಗೆ ನಮ್ದೊಂದೇ ಚಾನಲ್ ಆಗಿರ್ಬೋದು ಅಥವಾ ನಮ್ದೊಂದೇ ಮೇಲ್ ಆಗಿರ್ಬೋದು, ನಮಗೆ ಈ ತರ ತುಂಬಾ ಸಾವಿರ ಮೇಲ್ಗಳು ಬಂದಿದೆ, ಎಲ್ಲೋ ಒಂದು ಕಡೆ ನಿಮ್ದು ಬಿಟ್ಟು ಹೋಗಿದ್ರೆ ದಯಮಾಡಿ ಬೇಜಾರು ಮಾಡ್ಕೊಂಬೇಡಿ. ತುಂಬಾ ಜನ ವೀಕ್ಷಕರು ಹೇಳಿದ್ರ ಕಮೆಂಟ್ ಸೆಕ್ಷನ್ ಅಲ್ಲಿ, ಗುರುಗಳೇ ಆರು ತಿಂಗಳಾಯ್ತು ಬಂದಿಲ್ಲ ಅಂತ. ನಾನು ಈಗಾಗಲೇ ಒಮ್ಮೆ ಹೇಳಿದ್ದೆ, ನಿಮ್ಗೆ ನೆನಪುಂಟೋ ಇಲ್ವೋ, ನಮಗೆ ಆ ಈ ಇಮೇಲ್ ನೀವು ಏನ್ ಕಳಿಸ್ತೀರಾ ಅದು ನಮ್ಗೆ ಡೇಟಾ ಹೋಗಿದೆ ಅಂತ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಅಥವಾ ಒಂದಲ್ಲ ಒಂದು ಮೂರ್ನಾಲ್ಕು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. ಅದನ್ನ ಯಾರು ಅಷ್ಟು ಗಮನಿಸಿಲ್ಲ ಅನ್ಸುತ್ತೆ. ಮತ್ತೆ ಇದನ್ನ ನೀವು ಕೇಳ್ತಿದ್ರೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ನಮ್ಮ ಮೇಲ್ ಡೇಟಾ ನೀವು ಈ ಹಿಂದೆ ಏನ್ ಕಳಿಸಿದ್ರಿ ಅದು ಏನೋ ತಾಂತ್ರಿಕ ದೋಷವಾಗಿ ಅದು ಹೊಟ್ಟೋಗುತ್ತೆ. ಅದಕ್ಕೆ ಇತ್ತೀಚೆಗೆ ಯಾರ್ಯಾರು ಕಳಿಸ್ಕೊಡ್ತಿದ್ದಾರೆ ಆ ಅವರಿಗೆ ನಾವು ಎಷ್ಟೋ ಜನಕ್ಕೆ ಉಚಿತ ಜಾತಕವನ್ನ ಕಳಿಸ್ಕೊಟ್ಟಿದ್ದೀವಿ ವೀಕ್ಷಕರೇ. ಮತ್ತೆ ನಿಮಗೂ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೀವಿ. ಆ, ಮತ್ತೊಮ್ಮೆ ಹೇಳ್ತೀನಿ, ಉಚಿತ ಉಚಿತ ಉಚಿತ. ಅದನ್ನ ಪಡೆದುಕೊಳ್ಳುವ ಬಗೆ ಹೇಗೆ ಅಂತ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೃಷಭ ರಾಶಿಯವರ ಅಕ್ಟೋಬರ್ ಮಾಸದ ಒಂದು ಭವಿಷ್ಯ ಹೇಗಿರುತ್ತೆ ಅಂತಕ್ಕಂಥ ಕೇಳೋಣ. ತುಂಬಾ ಜನ ಕೇಳ್ತಿರ್ತಾರೆ, ಆ ಗುರುಗಳೇ ವೃಷಭ ರಾಶಿಯವರದ್ದು ಹೇಗಿರುತ್ತೆ ಹೇಳಿ, ನೀವು ಬರೀ ಆ, ಕೆಲವೊಂದೇ ರಾಶಿಗಳದ್ದು ಇರುತ್ತೆ ಅಂತ ಯಾಕೆ ತುಂಬಾ ಜನ ಕೇಳ್ತೀರಾ ಅಂತಂದ್ರೆ, ಆ, ತುಂಬಾ ಜನ ವೀಕ್ಷಕರು ನಮ್ಗೆ ಯಾವ್ದು ತುಂಬಾ ಅತಿ ಹೆಚ್ಚು ಬೇಡಿಕೆಗಳನ್ನ ಬರುತ್ತೆ, ಆ ಬೇಡಿಕೆಯನ್ನ ನಾವು ಪೂರೈಸುವಲ್ಲಿ ನಾವು ವಿಡಿಯೋವನ್ನ ಮಾಡಿ ಹಾಕ್ತಿರ್ತೀನಿ. ಇವಾಗ ವೃಷಭ ರಾಶಿಯವ್ರದ್ದು ಹೇಳ್ತಾ ಇರ್ತೀನಿ, ಕೇಳಿಸ್ಕೊಳ್ಳಿ. ಮೊದಲಿಗೆ ವೃಷಭ ರಾಶಿಯವರಿಗೆ ಈ ತಿಂಗಳು ನಿಮ್ಮ ಐದನೇ ಮತ್ತೆ ಆರನೇ ಮನೆಯಲ್ಲಿ ಸೂರ್ಯನ ಸಂಚಾರ ಪ್ರಮುಖ ಪರಿಣಾಮವನ್ನ ನಿಮ್ಗೆ ಬೀರ್ತದೆ, ಆಯ್ತಾ? ನೋಡಿ, ಈ ನಮ್ಮ ಅಂಜನವು ಸಹ ಇದು ಒಂದು ಹೇಳ್ಬೇಕು. ನೋಡಿ, ನಮ್ಮ ಅಂಜನ ಪರಿಪೂರ್ಣವಾಗಿದೆ ಇದೊಂದು ಬಿಟ್ಟು, ಮತ್ತು ನೀವು ನೋಡುತ್ತಿರುವ ವಿಳೆಯ ನೋಡ್ಬೇಕು, ನೋಡ್ಬೋದು ತುಂಬಾ ಹಚ್ಚ ಹಸಿರಾಗಿದೆ. ಇದೇನನ್ನ ಸೂಚಿಸುತ್ತೆ ಅಂತಂದ್ರೆ ನೋಡಿ, ಐದನೇ ಮತ್ತು ಆರನೇ ಮನೆಯಲ್ಲಿ ಸೂರ್ಯನ ಪ್ರಭಾವವಾದಾಗ ಏನೇನು ಆಗತ್ತೆ, ನಿಮ್ಮ ಒಂದು ಜೀವನದ ಮೇಲೆ ಯಾವ ಒಂದು ಪ್ರಭಾವ ಬೀರುತ್ತೆ ಅಂತಕ್ಕಂಥ ನಾವು ತಿಳಿಸ್ಕೊಂತೀವಿ ವೃಷಭ ರಾಶಿಯವರಿಗೆ. ನೋಡಿ, ನಿಮ್ಗೆ ಅಕ್ಟೋಬರ್ ಇಪ್ಪತ್ತೇಳರವರೆಗೆ ಹೆಂಗಿರುತ್ತೆ ಅಂತಂದ್ರೆ, ಮಂಗಳ ಆರನೇ ಮನೆಯಲ್ಲಿ ಇರುವುದರಿಂದ ಅವ್ರ ಚಲನೆ ಮುಂದುವರಿಸಿದ್ರ ಇದರಿಂದ ನಿಮ್ಗೆ ನೀವೇನೇನ್ ಅನ್ಕೊಂತೀರಾ, ನಿಮ್ಮ ಮನಸ್ಸಿನ ನೀವು ಏನೇನ್ ಬಯಸ್ತೀರಾ ವೃಷಭ ರಾಶಿಯವರೇ, ನಿಮ್ಗೆ ಸಕಲವೂ ಕೈಗೂಡುತ್ತೆ. ಯಾಕೆ ಅಂತಂದ್ರೆ ಮಂಗಳನ ಸಂಚಾರ ನಮ್ಗೆ ಅಧಿಕವಾಗಿದ್ಬಿಟ್ರೆ, ಅದು ಎಲ್ಲ ಕಡೆ ಒಂದು ಉಲ್ಲೇಖವಾಗಿ ನಮ್ಗೆ ಲಿಖಿತವಾಗಿದ್ಬಿಟ್ರೆ, ನಾವು ಏನೇ ಒಂದು ಕೆಲಸ ಮಾಡ್ಲಿಕ್ಕೆ ಕೈ ಹಾಕ್ಲಿಕ್ಕೆ ಹೋದ್ರು ಎಲ್ಲವೂ ನಮ್ಗೆ ಶುಭ ಸೂಚನೆಯನ್ನೇ ಕೊಡ್ತದೆ. ಯಾವುದು ನಮ್ಗೆ ವಿಫಲ ಅಥವಾ ಕೈ ಹಿಡಿಯಲ್ಲ, ಆ ಥರದ್ದು ಎಂತ ಏನು ಬರಲ್ಲ ನಿಮ್ಗೆ. ಅಂದ್ರೆ ತಿಂಗಳ ಮೊದಲ ಅರ್ಧ ಭಾಗದಲ್ಲಿ ನಿಮ್ಗೆ ಒಳ್ಳೊಳ್ಳೆ ಅವಕಾಶ ಬರುತ್ತೆ, ಒಳ್ಳೊಳ್ಳೆ ಅವಕಾಶಗಳನ್ನ ಇದ್ ಮಾಡ್ತೀರಾ ಮತ್ತು ನೀವೇನನ್ನ ಮಾಡ್ಬೇಕು ಅನ್ಕೊಂಡಿದ್ರು ಎಲ್ಲವೂ ಆ, ಈ ಅಕ್ಟೋಬರ್ ಮಾಸ ನಿಮಗೊಂಥರ ಹೆಂಗೆ ಅಂತಂದ್ರೆ ತುಂಬಾನೇ ಚೆನ್ನಾಗಿದೆ. ಆದ್ರೆ ಮೊದಲ ಅರ್ಧ ಭಾಗದಲ್ಲಿ ನೀವೇನೇ ಮಾಡ್ಲಿಕ್ಕೆ ಹೋದ್ರೂ ಅದು ನಿಮ್ಗೊಂಥರ ಸುಗಮವಾಗುತ್ತೆ. ಇನ್ನು ಹಣಕಾಸು ಹೇಗಿರುತ್ತೆ ಅಂತಂದ್ರೆ, ಆದಾಯದಲ್ಲಿ ನಿಮ್ಗೆ ಸ್ಥಿರತೆ, ಅಂದ್ರೆ ಸರಿ ಕೈಯಲ್ಲಿ ದುಡ್ಡಿರುತ್ತೆ, ಹಣ ಆಡುತ್ತೆ. ಆದ್ರೆ ಹೆಚ್ಚುವರಿ ವೆಚ್ಚ ಅಥವಾ ಅನಿರೀಕ್ಷಿತ ಖರ್ಚುಗಳು ನಿಮ್ಗೆ ಜಾಸ್ತಿ ಆಗುತ್ತೆ. ನೋಡಿ, ಈ ನಮ್ಮ ಅಂಜನ ನೋಡಿ, ಈ ಅಂಜನ ನಮ್ಗೆ ಈ ಅಂಜನದಲ್ಲಿ ನೋಡಿ ನಾನು ಹೇಳ್ದೆ ಗೊಲ್ಲ, ಇದು ಬಿಟ್ಟು ಹೋಗಿದೆ ಅಂತ, ಇದು ನಮ್ಗೆ ಅದನ್ನೇ ಸೂಚಿಸುತ್ತೆ. ಅಂದ್ರೆ ಮತ್ತು ಆ ನೀವು ಯಾವ್ದಾದ್ರು ಹೂಡಿಕೆಗಳನ್ನ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಅಂತ ಏನ್ ಹೇಳ್ತೀವಿ, ಹೂಡಿಕೆಗಳನ್ನ ಮಾಡುವಾಗ ದಯಮಾಡಿ ಎಚ್ಚರವಾಗಿರಿ. ಎಲ್ಲೋ ಒಂದು ಕಡೆ ಆ ಹೂಡಿಕೆಗೆ ಬಿದ್ದು ಆ ನಿಮ್ಮ ಹಣವನ್ನ ನಿಮ್ಮ ಕೈ ಚೆಲ್ಲಿಕೊಳ್ಳುವಂತಹ ಕೆಲಸವನ್ನ ಮಾಡಬೇಡಿ. ಇದು ನಮ್ಮ ಕಡೆಯಿಂದ ಸಲಹೆ ಅಂತ ಅನ್ಕೊಳ್ಳಿ. ಮತ್ತು ನಿಮ್ಮ ಉದ್ಯೋಗ, ನಿಮ್ಮ ವೃತ್ತಿ ಹೇಗಿರುತ್ತೆ ಅಂತಂದ್ರೆ ಅಂದ್ರೆ ಆ ನಿಮ್ಗೆ ಹೊಸ ಹೊಸ ಅವಕಾಶಗಳು ಬರ್ತವೆ ಮತ್ತು ನೀವು ಏನನ್ನ ಸಾಧಿಸ್ಬೇಕು ಅನ್ಕೊಂಡ್ರು ನಿಮ್ಮ ಕೆಲಸ ಎಲ್ಲದಕ್ಕೂ ನಿಮಗೆ ಸಾಥ್ ಕೊಡ್ತಿರುತ್ತೆ. ಆ ಅಂದ್ರೆ ಈ ಅಕ್ಟೋಬರ್ ಮಧ್ಯಭಾಗದಲ್ಲಿ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಕೆಲಸದಲ್ಲಿ ಸ್ವಲ್ಪ ಗಡಿಬಿಡಿ ಆಗುತ್ತೆ. ಅಂದ್ರೆ ಸ್ವಲ್ಪ ಕಿರಿಕಿರಿ, ಗಡಿಬಿಡಿ ಎರಡು ಎರಡೂ ಆಗುತ್ತೆ. ಯಾಕೆ ಅಂತಂದ್ರೆ ಆ ನೀವೆಲ್ಲ ಒಂದು ಕೆಲಸ ಮಾಡೋ ಇದು ನಿಮ್ಗೆಲ್ಲೋ ವಿಳಂಬವಾಗ್ಬೋದು, ಅಥವಾ ಅವ್ರೇನೋ ನಿಮ್ಗೊಂದು ಟಾರ್ಗೆಟ್ ಕೊಟ್ಟಿರ್ತಾರೆ, ನಿಮ್ಗೆ ಅದನ್ನ ಆ ಟೈಮಿಗೆ ಮಾಡೋಕ್ಕಾಗಿರಲ್ಲ. ಈ ರೀತಿಯಾದ ಕೆಲವೊಂದು ಅಡೆತಡೆಗಳು, ಸಣ್ಣ ಪುಟ್ಟ ಕಿರಿಕಿರಿಗಳು ಬರುತ್ತೆ. ಆದ್ರೆ ನೋಡಿ, ಸಹೋದ್ಯೋಗಿಗಳ ಜೊತೆ ಒಳ್ಳೆ ಒಡನಾಟ ಇಟ್ಕೊಂಡಿರ್ತೀರ, ಚೆನ್ನಾಗಿ ಮಾತಾಡ್ಕೊಂಡು ಎಲ್ಲರ ಸ್ನೇಹವನ್ನ ನೀವು ಸಂಪಾದನೆ ಮಾಡ್ಕೊಂಡಿರ್ತೀರ. ಇನ್ನ ನಿಮ್ಮ ಪ್ರೀತಿ ಮತ್ತು ಸಂಬಂಧ, ಅಂದ್ರೆ ನಿಮ್ಮ ವೈಯಕ್ತಿಕ ಜೀವನ ಹೇಗಿರುತ್ತೆ ಅಂತಂದ್ರೆ ನೋಡಿ, ಹೇಳ್ಬೇಕು ಅಂತಂದ್ರೆ ತುಂಬಾ ಸೌಹಾರ್ದತೆ ಅಂತ ಇರ್ತೀರಾ, ತುಂಬಾ ಪ್ರೀತಿಯಿಂದ ಇರ್ತೀರ, ತುಂಬಾ ಕಲಿಕೆಯಿಂದ ಇರ್ತೀರಾ, ಒಬ್ಬರನ್ನೊಬ್ಬರು ಅರ್ಥೈಸ್ಕೊಂಡು ತುಂಬಾ ಸುಗಮವಾದ ಜೀವನವನ್ನ ಸಾಗಿಸ್ತೀರಾ ಈ ತಿಂಗಳು. ಆ ಅಂದ್ರೆ ಹೊಸ ಸಂಬಂಧಗಳಿಗೆ ಅವಕಾಶ, ಅಂದ್ರೆ ನಿಮ್ಮ ಜೀವನದಲ್ಲಿ ಯಾರೋ ಒಬ್ಬರು ಹೊಸ ವ್ಯಕ್ತಿ ಆಗಮವಾಗುವ ಎಲ್ಲಾ ಒಂದು ಸೂಚನೆಗಳು ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ಕೆಲವೊಬ್ರಿಗೆ ಬೇಕಾಗುತ್ತೆ ಜೀವನದಲ್ಲಿ ಒಂದು ಬೆನ್ನೆಲುಬು ಅನ್ನತಕ್ಕಂಥದ್ದು ಕೆಲವೊಬ್ರಿಗೆ ಬೇಕಾಗಿರುತ್ತೆ. ಆ ರೀತಿಯಾಗಿ ನಿಮಗೂ ಸಹಕಾರ ಕೊಡುವವರೊಬ್ಬರು ನಿಮ್ಮ ಜೀವನದಲ್ಲಿ ಬರ್ತಾರೆ. ಇನ್ನು ಆರೋಗ್ಯ ಅಂದ್ರೆ ಆರೋಗ್ಯದ ಹೇಗಿರುತ್ತೆ ಅಂತಂದ್ರೆ ನೋಡಿ, ನೀವು ಶಾರೀರಿಕವಾಗಿ ನೀವು ತುಂಬಾನೇ ಗಟ್ಟಿಯಾಗಿರ್ತೀರ, ಆದ್ರೆ ಮಾನಸಿಕವಾಗಿ ಎಲ್ಲೋ ಒಂದ್ ಕಡೆ ನೀವು ನೀವು ಕುಗ್ಗಿಸ್ಕೊಂತೀರ. ಯಾಕೆ ಅಂತಂದ್ರೆ ಎಲ್ಲ ತುಂಬಾ ಚಿಕ್ಕ ಪುಟ್ಟ ವಿಷಯಗಳನ್ನು ಸಹ ನೀವು ತುಂಬಾ ದೊಡ್ಡದಾಗಿ ತಗೊಂಡು ನೀವು ಮಾನಸಿಕವಾಗಿ ತುಂಬಾನೇ ಕುಗ್ಲಿಕ್ಕೆ ಪ್ರಯತ್ನ ಪಡ್ತೀರ. ದಯಮಾಡಿ ಆ ಥರ ಮಾಡಬೇಡಿ. ನೋಡಿ, ರಕ್ತದೊತ್ತಡ ಮತ್ತೆ ಶಕ್ತಿಹೀನತೆ ಈ ರೀತಿಯಾದ ಕೆಲವೊಂದು ಚಿಕ್ಕ ಪುಟ್ಟ ಸಮಸ್ಯೆಯನ್ನ ಕಾಣಬಹುದು. ನಾನು ನಿಮ್ಗೆ ಎಚ್ಚರಿಕೆ ಮತ್ತು ಪರಿಹಾರವನ್ನ ಹೇಳ್ತೀನಿ, ಆಯ್ತಾ? ಈ ಅಕ್ಟೋಬರ್ ಮಧ್ಯದಿಂದ ಕೆಲವು ಕಾರ್ಯಗಳು ಅಂದ್ರೆ ನಿಮ್ಗೆ ಕೆಲವು ಕೆಲಸಗಳು ವಿಳಂಬವಾಗ್ತವೆ, ಕೆಲವು ಕೆಲಸಗಳು ನಿಮ್ಗೆಲ್ಲೋ ಸ್ವಲ್ಪ ಲೇಟ್ ಆಗುತ್ತೆ. ಈ ತರ ಸಂಬಂಧ, ಈ ತರ ಒಂದು ಸಂದರ್ಭಗಳಲ್ಲಿ ನೀವು ಏನ್ ಮಾಡ್ಬೇಕಂದ್ರೆ ನಿಮಗ್ ನೀವೇ ಧೈರ್ಯವನ್ನು ತಗೊಳ್ಳಿ, ನಿಮಗ್ ನೀವೇ ಧೈರ್ಯವನ್ನು ತಗೊಂಡು ನಿಮಗ್ ನೀವೇ ಸಮಾಧಾನ ಮಾಡ್ಕೊಂಡು ಆ ಕೆಲಸಗಳನ್ನ ಮಾಡಿ. ಮತ್ತು ಹಣದ ಹೆಚ್ಚಿನ ಬಳಕೆಯನ್ನ ನಿಯಂತ್ರಿಸಿ. ಹಣ ಬಳಕೆಯನ್ನ ನಿಯಂತ್ರಿಸಿ ಅಂತ ಹೇಳಕ್ಕಾಗಲ್ಲ, ಹಣವನ್ನ ಹೆಚ್ಚು ವೆಚ್ಚ ಮಾಡೋದನ್ನ ದಯಮಾಡಿ ಸ್ವಲ್ಪ ನಿಯಂತ್ರಣ ಮಾಡಿ. ಮತ್ತೆ ಸಂಬಂಧಗಳಲ್ಲಿ ಇನ್ನು ಪ್ರೀತಿ, ನಿಮ್ಮ ವಿಶ್ವಾಸ ಜೀವನದಲ್ಲಿ ತುಂಬಾ ಚೆನ್ನಾಗಿರ್ತಾರೆ. ಆದ್ರೆ ಸಂಬಂಧಗಳಲ್ಲಿ ಒಂದ್ ಕೆಲವೊಮ್ಮೆ ಸಂವಾದ ಅಂದ್ರೆ ಇರುತ್ತಲ್ಲ, ಮನೆ ಅಪ್ಪ ಅಮ್ಮ ಅಥವಾ ಈ ಅತ್ತೆ ಮಾವ ಇರ್ತಕ್ಕಂಥ ಮನೆಗಳಲ್ಲಿ ಇದೆಲ್ಲ ಇರುತ್ತಲ್ಲ. ಮತ್ತು ಆರೋಗ್ಯದ ಮೇಲೂ ಸ್ವಲ್ಪ ನೀವು ಗಮನವನ್ನು ಕೊಡ್ಬೇಕಾಗತ್ತೆ. ಆ ನಿಮ್ಮ ಮನೆಯಲ್ಲಿ ಶೀಘ್ರವೇ ಒಂದು ಶುಭ ಕಾರ್ಯ ಆಗತ್ತೆ. ನೀವು ಪೂಜೆ ಧ್ಯಾನವನ್ನ ಮಾಡಿದ್ರೆ ಎಲ್ಲ ನಿಮ್ಗೆ ಸುಗಮವಾಗುತ್ತೆ ಅಂತ ಹೇಳ್ತಾ, ಆ ನಾ ಆಗ್ಲೇ ಹೇಳ್ದಂಗೆ ಉಚಿತ ಜಾತಕ ನಿಮ್ಗೂ ಬೇಕಾದಲ್ಲಿ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ರೆ ಧನ್ಯವಾದಗಳು. ಉಚಿತ ಜಾತಕ ಬೇಕಾದಲ್ಲಿ ನಿಮ್ಮ ಹೆಸರು, ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ರಾಶಿ, ನಕ್ಷತ್ರ, ನೀವು ಹುಟ್ಟಿದ ಸಮಯ, ಆ ಗಳಿಗೆ, ಆ ಬೆಳಗ್ಗೆ ಹುಟ್ಟುರ ಅಥವಾ ಮಧ್ಯಾಹ್ನ, ಮಧ್ಯರಾತ್ರಿ ಅಥವಾ ರಾತ್ರಿ, ಯಾವಾಗ ಹುಟ್ಟಿದ್ರಿ ಯಾವಾಗ, ಮತ್ತು ನಿಮ್ಮ ಮನೆ ದೇವರ ಹೆಸರು ಮತ್ತು ಯಾವ ಒಂದು ಸಮಸ್ಯೆಗೆ ಉಚಿತ ಜಾತಕ ಬೇಕು ಅನ್ನತಕ್ಕಂಥದ್ದು ನಮ್ಗೆ ನೀವು ಸಂಕ್ಷಿಪ್ತವಾಗಿ ಕಳಿಸ್ಬೇಕು, ಅಂದ್ರೆ ವಿವರಿತವಾಗಿ ಕಳಿಸ್ಬೇಕು. ಆ ತುಂಬಾ ಜನ ಒಂದೊಂದ್ ಲೈನ್ ಕಳಿಸ್ತೀರಾ ನಂಗೆ ಜಾತಕ ಬೇಕು ಅಂತ, ಆ ತರ ಎಲ್ಲ ನಾವು ಕಳಿಸ್ಲಿಕ್ಕಾಗಲ್ಲ. ಇಂಥ ಸಮಸ್ಯೆ ಇವಾಗ ಒಂದು ಹಣಕಾಸು ಅಥವಾ ಮದುವೆ, ಅಥವಾ ನಮ್ಮ ವಿದ್ಯಾಭ್ಯಾಸ, ಈ ರೀತಿಯಾಗಿ ನೀವು ನಮಗೆ ಯಾವ ಒಂದು ರೂಪಿಕೆಯಲ್ಲಿ ಬೇಕು ಅಂತ ಕೇಳಿದ್ರೆ ನಾವು ಅದನ್ನ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ Alive Kannadaನ ಫಾಲೋ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.